ಈ ನಾಟಿ ವೈದ್ಯದಲ್ಲಿ ನಾನು ಸುಮಾರು ಕಲ್ತು 45 ವರ್ಷ ಆಯಿತು. ಯಾರಿಗೂ ಹಾವು ಕಡ್ಬಿಟ್ಟು ನಮ್ಮೂರಿಂದ ಕರ್ಕೊಂಡು ಹಳ್ಳಿಲಿ ಮಂತ್ರ ಹಾಕ್ತಾಯಿದ್ರು. ಅವರು ದಿನ ತಿರುಗ್ತಾ ಇದ್ದಕ್ಕೆ ನೀನೇ ಕಲ್ತ್ಕೊಂಡು ಹಾಕಪ್ಪ ಅಂದರು. ಅದನ್ನು ಶ್ರದ್ಧೆ ವಹಿಸಿ ಮಾಡಿ ನಾನು ಕಲ್ತ್ಕೊಂಡು ಸಾವಿರಾರು ಜನಕ್ಕೆ ಉಳಿಸಿ, ಇನ್ಯಾರೋ ಸ್ವಾಮಿಗಳು ಸಾಧುಗಳು ಬಂದು ಈ naativaidya ಪರಂಪರೆ ಇದೆಲ್ಲ ನನಗೆ ಬೇಕಾದಷ್ಟು ಮದ್ದು ಇಳಿದು ತಲೆನೋವು ಮತ್ತು ಜಾಂಡೀಸು ಮತ್ತು ತಲೆ ಕೂದಲು ಉದುರೋಗುವುದು, ಇಸುಬು, ಅಲ್ಲಿಂದ ಎದಬಾವು, ಹೆಂಗಸ್ರಿಗೆ ಬಟ್ಟೆ ಇದಾವು ಕಾಯಿಲೆ, ಇಂಥವೆಲ್ಲ ತೋಡ್ಕೊಟ್ರು. ಆ ಪುಣ್ಯಾತ್ಮನ ನಮಸ್ಕಾರ ಹೇಳಿ ನಾನು ಮಾಡ್ತಾವ್ನಿ. ಅದು 100ಕ್ಕೆ 100% ವಾಸಿ ಆಯ್ತಾವೆ. ಅದರಿಂದ ನಮ್ಮ ಈ ಬೆಟ್ಟ ಪರವು ನಮ್ಮ ವೈದ್ಯ ಪರಿಷತ್ತಿಂದ ಅವರು ಮಾಡ್ತಾವ್ರೆ. ಅವ್ರಿಗೂ ನಾವು ಕೆಲವು ವೈದ್ಯಗಳು ಗೊತ್ತಾಗದೇ ಇರುವ ಹೇಳ್ತಾವೆ, ಅವರಿಂದನೂ ನಾವು ತಿಳ್ಕೊತಾವೆ. ಇದು ವೈದ್ಯ ಪರಿಷತ್ತಲ್ಲಿ ಮಾಡಿ ಒಳ್ಳೆಯದಾದ ಜನಕ್ಕೆ ಉತ್ತೇಜನ ಆಗಬೇಕು. ಮುಂದೆ ಸಹಕಾರ ಮಾಡಿ ಈ ಪ್ರಪಂಚದಲ್ಲಿ ಹುಟ್ಟು ಬಂದ ಮೇಲೆ ಆ ಮನುಷ್ಯ ಗುರುತಿಸ್ಬೇಕು. ಅದಕ್ಕೋಸ್ಕರ ನಾವು ಕೆಲಸ ಕಾರ್ಯ ಬಿಟ್ಟು ಶ್ರದ್ಧೆ ವಹಿಸಿ ಈ ಕಾರ್ಯ ಮಾಡ್ತಾಯಿವಿ. ಇದರಿಂದ ಎಷ್ಟೋ ಸಾವಿರಾರು ಜನಕ್ಕೆ ಒಳ್ಳೆಯದಾಗದೆ. ಇದು ಕಾಡ ಈ ಸಬ್ಸಿಗೆ ಅಂತ, ಕಾಡು ಸಬ್ಸಿಗೆ ಆರೋಗ್ಯಕ್ಕೆ ಮೊಸೊಪ್ಪು ಮಾಡಿಕೊಂಡು ಕುಡಿದ್ರೆ ಹೊಟ್ಟೆ ಒಳಗೆ ಕಲ್ಲು ಕಡ್ಡಿ ಏನಾದ್ರು ಇದ್ದರೆ ನಾನು ತೆಗೆದಾಕ್ಬಿಡ್ತದೆ. ಇದು ಕಾಡು ಸಬ್ಸಿಗೆ ಸೊಪ್ಪು ಅಂತ ಇದಕ್ಕೆ ದೇವರು ಭಗವಂತ ಕೊಟ್ಟಿರೋ ಸಹಕಾರದಲ್ಲಿ ಹುಡು ಗಿಡ ಇದು. ಇದು ಭಾಳ ಒಳ್ಳೆಯದು. ಸಿಕ್ಬೇಕಾದ್ರೂ ಕಷ್ಟ, ಈ ಮಳೆಗಾಲದಲ್ಲಿ ಮಾತ್ರ ಸಿಕ್ಕುತ್ತೆ, ಬೇಸಿಗೆ ಕಾಲದಲ್ಲಿ ಸಿಕ್ಕುದಿಲ್ಲ. ಇದನ್ನ ಮೊಸೊಪ್ಪು ಮಾಡಿಬಿಟ್ಟು ಅಗ್ರಣೆ ಹಾಕ್ಬಿಟ್ಟು ಬೇಳೆಕಾಳು ಹಾಕಿ ಮಸ್ಬಿಟ್ಟು ಉಂಡ್ಬಿಟ್ರೆ ಒಳಗಡೆ ಏನೇ ಕಡ್ಡಿ ಕಸ ಯಾವುದೇ ಕಿಲಾಂಶ ಇದ್ರೂ ಕಳ್ಳಲ್ಲಿ ತೆಗೆದಾಕ್ಬಿಡ್ತದೆ. ಇದು ಇಂಥ ಕಾಡು ಸಬ್ಸಿಗೆ ಸೊಪ್ಪು ಅಂತ ಇದ್ರ ಹೆಸರು. ಕಾಡು ಮಲ್ಲಿಗೆ ಸೊಪ್ಪಿದು. ಆಡುಗಳಿಗೆ ದನಗಳಿಗೆ ಕುಪ್ಪಂದರೆ ಕುಪ್ಪು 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 ಹೇಳ್ತದಲ್ಲ ಕುಪ್ಪು, ಇದನ್ನ ಚೆನ್ನಾಗಿ ಅರ್ದ್ಬಿಟ್ಟು ಹಾಲು ಹಾಲು ಬೇರ್ಕೆಲ್ಲದೆ ಇದನ್ನ ಅರ್ದ್ಬಿಟ್ಟು ನುಣ್ಣಗೆ ಒಂದು ತೊಟ್ಟು ನೀರು ಹಾಕ್ಬಿಟ್ಟು ಕುಪ್ಪಿಗೆ ಮಂದಾಗ ಹಾಕ್ಬಿಟ್ರೆ ಕುಪ್ಪು ಹೊಡೆದೋಯ್ತದೆ. ನೋಡಿ, ಹಾಲು ಬತ್ತೆ ಕಿತ್ತಿದ್ರೆ ಎರಡು ಜಾತಿ ಅದೇ, ಒಂದು ಜಾತಿ ಹಾಲು ಬರೋದಿಲ್ಲ, ಇನ್ನೊಂದು ಜಾತಿ ಹಾಲು ಬರುತ್ತೆ. ಈ ಹಾಲು ಬರೋದು ಕಿತ್ತಾಕೊಂಡ್ರೆ ಯಾವುದೇ ಕುಪ್ಪೆದ್ದಿದ್ರು ದನಿಗೆ ಆಡಿಗೆ ಹೊಡೆದೋಯ್ತೆ. ಮನುಷ್ಯನಿಗೆ ಆಗಲ್ದಿದು. ಇದು ವಿಷ ಜಂತು ಮನುಷ್ಯನಿಗೆ ಆಗೋದಿಲ್ಲ, ಇದು ದನಿಗೆ ಮಾತ್ರ ಹಾಕ್ಬೇಕು ಇದನ್ನ. ಇದು ಯಾತಕೈತೆ ಅಂದರೆ ಶುಗರ್ ಕಡಿಮೆ ಮಾಡ್ತದೆ. ಶುಗರ 200 ಇದ್ರೆ 150 ತಗೊಬತ್ತೆ ದಿನ. ಇದು ಕೈ ಅವಿದ ರಸ ಕುಡಿದ್ರೆ ಶುಗರ್ ನಿಲ್ ಮಾಡ್ತದೆ, ಮನ್ಸಿಗೆ ತಗೋ ಉಪಯೋಗ ಮಾಡ್ಬೋದು ಇದನ್ನ. ಹಾವು ಕಡಿದ್ರೆ ಪಥ್ಯ ಇರಬೇಕು, ಹಾವನ್ ಜೊಲ್ಸೋಗ್ತದೆ, ಗಾಯ ಆಗೋಯ್ತದೆ, ಅದಕ್ಕೂ ಸಪ್ಪೆ ಇರಬೇಕು, ಉಪ್ಪು ಖಾರ ಹಾಕೋಕಿಲ್ಲ, ನಿಧಾನದಲ್ಲಿ ಮಜ್ಜಿಗೆ ಅನ್ನ ಊಟ ಮಾಡಬೇಕು. ಆಮೇಲೆ ಅಸ್ಥಿ ಆದರೂ ಅಷ್ಟೇ, ಈ ತೊಡೆ ಊದ್ಕೊಂಡ್ರೂ ಅದಕ್ಕೂ ಪಥ್ಯ ಇರಬೇಕು. ಇವು ಹಿಟ್ಟು ಅನ್ನ ಸಾರು ಉಣ್ಬೋದು, ಇನ್ನಿಂಥವಕ್ಕೆಲ್ಲ ಆಗಲ್ದು. ಅಸ್ಥಿ ಆದರೂ ಅಷ್ಟೇ, ಇವಕ್ಕೆಲ್ಲ ಕಾಯಿಲೆಗೂ ಪಥ್ಯ ಇರಬೇಕು. ಪಥ್ಯ ಇದ್ದರೆ ಒಳ್ಳೆಯದು. ಆರೋಗ್ಯಕ್ಕೆ ಸ್ವಲ್ಪ ವಿರೋಧವಾಗಿ ಯಾವ ಕೆಲಸನೂ ಮಾಡಬಾರ್ದು. ನಮ್ಗೆ ಎಷ್ಟು ಅಳತೆ ಬೇಕೋ ಅಷ್ಟು ಉಣ್ಬೇಕು. ಇವತ್ತು ಬಾಡ್ನೆಸರು ಉಂಡ್ಬಿಟ್ಟು ಇಷ್ಟು ಉಂಡ್ಬಿಟ್ಟು ನಾಳೆ ಹುಳ್ಳಿಕಾಳು ಉಪ್ಪಿನ ಇಷ್ಟು ಉಂಡ್ರೆ ಅದೇ ಆರೋಗ್ಯ ಕೆಡುತ್ತೆ. ಅದಕ್ಕೆ ಆರೋಗ್ಯ ನೀವು ಮಡಿಕೊಂಡಿದ್ದೆ ಆರೋಗ್ಯ ಒಳ್ಳೇದಾಗೋದು. ನಮ್ಮ ನಮ್ಮಲ್ಲೇ ಅದೇ ಆರೋಗ್ಯ ನಾವು ಮಾಡ್ಕೋಬೋದು. ನಾವು ಮಾಡ್ಕೊಳ್ಳೋ ಅಂದರೆ ಅದು ತಂದ್ಕೊಂಡಂಗೆ ಆಯ್ತದೆ. ಜಾಂಡೀಸ್ ಬರೋದು ಯಾಕೆ ಅಂದರೆ ಎಣ್ಣೆ ಪದಾರ್ಥ ಜಾಸ್ತಿ ಕಡಿಮೆ ಮಾಡಬೇಕು. ಎಣ್ಣೆ ಅಂದರೆ ಕುಡ್ತಾ, ಅದರಲ್ಲಿ ಈ ಗೋಧಿ ಮಂಜೂರಿ ಅಂತ ತಿಂತಾರೆ, ಅದರಲ್ಲೂ ಇದು ಕಾಯಿಲೆ ಬರ್ತದೆ. ಅದರಿಂದ ಅದೇನು ಮಾಡುತ್ತೆ, ಒಳಗಡೆ ಜಾಂಡೀಸ್ ಪ್ರತಿಯೊಬ್ಬನಿಗೂ ಹೋದೆ 20% 15% ಅದಿಲ್ಲ ಅಂದರೆ ಮನುಷ್ಯ ಇಲ್ಲ. ಇದಾಗ್ತು ಅಂದರೆ ಇವತ್ತು 30ಕ್ಕೆ ಹೋಯ್ತದೆ, ಆವಾಗ ಆರೋಗ್ಯ ಕೆಡ್ತದೆ. ಅದಷ್ಟಕ್ಕಾಯಿತು. ಮದ್ದಿಡು ಅಂದರೆ ಅವ್ರಿವ್ರ ಮನೇಲಿ ಉಂಡಾಗ ಯಾರೋ ಒಂದು ಹಾಕ್ತಾರೆ ಅಂತಾರೆ, ಅದು ಸಮಾಜದಲ್ಲಿ ಬಂದದೆ, ಅದು ಯಾರು ಕಂಡುಹಿಡ್ದವ್ರಿಲ್ಲ. ಅದಕ್ಕೆ ಮದ್ದು ತಗೊಂಡ್ರೆ ಸರೋಯ್ತದೆ. ಅದಕ್ಕೂ ಅಷ್ಟೇ ಸ್ವಲ್ಪ ವೀಟ್ ಪದಾರ್ಥ ತಿಂದ್ಕೊಂಡು ವಿಚರಣೆ ಅದು ಇದು ಮಾಡಿಕೊಂಡ್ರೆ ಅದು ಆರೋಗ್ಯ ಆಯ್ತದೆ. ಹಾವು ಕಡ್ದವ್ರದ್ದು ಅದೇ ಮಾಮೂಲಿ ಸಪ್ಪೆ ಉಣ್ಬೇಕು, ಬಂದು ಔಷಧಿ ಹಾಕೋಬೇಕು, ಅದು ಆರೋಗ್ಯ ಸರೋಯ್ತದೆ. ಇದರಲ್ಲಿ ನಾನಾ ಕಡೆ ಔಷಧಿ ಹಾಕಿದ್ರೆ ಕೈ ಎಣ್ಣೆ ಹಾಕೋಕ್ಕಿಲ್ಲ, ಕೆಲವು ವೈದ್ಯಗಳಿಗೆ ಪಥ್ಯ ಇರಬೇಕು. ಇಂಥದ್ದು ಸಾವಿರಾರು ಕಾಯಿಲೆ ಮಾಡ್ತಾಯಿವಿ. ಈ ಮಕ್ಕಳಾಗದೇ ಇರೋರ್ಗೂ ಅಷ್ಟೇ ದೊಡ್ಡಪ್ಪನವ್ರು ಕೊಡ್ತಾವ್ರೆ, ನಾವು ಅಲ್ಪ ಸ್ವಲ್ಪ ಅವರಿಂದ ಕೇಳಿಕೊಂಡು ನಮ್ಮಿಂದ ಅವ್ರಿಗೆ ಹಾಕ್ತೀವಿ, ಅವರಿಂದ ನಾವು ಹಾಕ್ತೀವಿ. ಹಿಂಗಾಗಿ ಅದು ಕಾರ್ಯ ನಡೀತಾ ಇದೆ. ಈ ನಾವು ವೈದ್ಯ ಪ್ರಶಸ್ತಿಯಿಂದವೇ ಇದಾಗದೆ ರಾಷ್ಟ್ರ ಪ್ರಶಸ್ತಿ ಕೊಟ್ಟವ್ರೆ, ವೈದ್ಯ ಪ್ರಶಸ್ತಿ ಕೊಟ್ಟವ್ರೆ, ತಾಲೂಕು ಪ್ರಶಸ್ತಿ ಕೊಟ್ಟವ್ರೆ, ಕೊಟ್ಟರು ಧರ್ಮ ಅಂತ ನಾವು ಮಾಡ್ತಾಯಿವಿ ಭಗವಂತನ ಹೆಸರು ಹೇಳಿ. ಆ ಭಗವಂತನೇ ಇದಕ್ಕೆ ಸಾಕಾರ, ನಮ್ಮದೇನಿಲ್ಲ, ನಾವು ಹುಡ್ತೀವಿ ಸಾಯ್ತೀವಿ. ಆದ್ದರಿಂದ ನಾವು ಜನಗಳು ಅವರವರ ಅನುಸಾರವಾಗಿ ಮಾಡಿಕೊಂಡು ಹೋದರೆ ಭಗವಂತ ಎಲ್ಲರೂ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ayushtv ಅವರು ಬಂದು ಇದನ್ನೆಲ್ಲ ವೈದ್ಯ ಎಲ್ಲ ಕಂಡುಹಿಡಿದು ಇಂಥವ್ರಿಗೆಲ್ಲ ಮಾಡಿದ್ರೆ ಮುಂದೆ ಒಳ್ಳೇದಾಯ್ತೆ ಅಂತ ಅವರು ಬೆಂಗಳೂರಿಂದ ಬಿಟ್ಟು ನಮಗೊಂದು ತಿರುಗಿ ಅವ್ರು ಏನು ಇಲ್ಲದೇನೆ ಪಾಪ ಬಂದು ತಿರುಗಿ ಅವರು ಹಿಡ್ಕೊಂಡು ಹೋಯ್ತಾವ್ರೆ. ಅವ್ರಿಗೆ ದೇವರು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ದೇವ್ರ ಕೈ ಮುಗಿದು ನಿಮ್ಮ ಪ್ರಾರ್ಥನೆಯನ್ನು ಮುಗಿಸ್ತೀನಿ.